ನಡೀತಾ ಇತ್ತು, ಬೂತ್ ಕ್ಯಾಪ್ಚರ್ ಮಾಡ್ಕೊಂಡ್ಬಿಡ್ತಾ ಇದ್ರು. ಒಬ್ಬರೇ ಕುತ್ಕೊಂಡು ಒತ್ತಿ ಒಂದೇ ಚಿಹ್ನೆ ಒತ್ತಿ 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 ಬೂತ್ ಒಳಗಡೆ ಮುಗಿಸ್ಬಿಡ್ತಿದ್ರು, ಪೆಟ್ಟಿಗೆ ಒಳಗಡೆ ಅದು ಕೌಂಟ್ ಆಗ್ಬಿಡ್ತು, ಯಾರೋ ಗೆದ್ಕೊಂಡ್ಬಿಡ್ತಿದ್ದ, ಬಂಡವಾಳಶಾಹಿನೋ ಬಲಾಢ್ಯನೋ ರಾಜಕೀಯ ಪ್ರಭಾವಿನೋ ಗೆದ್ಕೊಂಡ್ಬಿಡ್ತಿದ್ದ ಅಂತ. ಆ ಕಾಲದ ಆರೋಪವನ್ನು ಒಂದು ಪಕ್ಷ ನಂಬುವುದಾದರೆ, ಅದೇ ಆರೋಪವನ್ನು ಮತ್ತೆ ಮತ್ತೆ ಹೇಳುವುದಾದರೆ, ಆ ಪಾರ್ಟಿಗೆ ಸಂಬಂಧಪಟ್ಟಂಥವ್ರು ಹೇಳುವುದಾದರೆ, ಈ ಕಾಲದ ಇ ವಿ ಎಂ ಬಗ್ಗೆ ಇನ್ನೊಬ್ಬ ಒಬ್ಬ ರಾಜಕಾರಣಿಗೆ ಅಥವಾ ಒಬ್ಬ ನಾಯಕನಿಗೆ ಅವನು ಈ ಕಾಲದ ಇ ವಿ ಎಂ ಬಗ್ಗೆ ಒಂದು ಡೌಟ್ ಇದೆ. ಅದರಲ್ಲಿ ಇ ವಿ ಎಂ ಅಂತ ಅವನು ನೇರವಾಗಿ ಹೇಳದೆ ಚುನಾವಣಾ ಆಯೋಗದ ಮೇಲೆ ಅನುಮಾನ ವ್ಯಕ್ತಪಡಿಸ್ತಿದ್ದಾನೆ. ಚುನಾವಣಾ ಆಯೋಗನೇ ಕೊಟ್ಟಿರ್ತಕ್ಕಂಥ ಡೇಟಾ ಮೇಲೆ ಅಂತಾಗ ಯಾರನ್ನು ಕೇಳಬೇಕಿಲ್ಲಿ? ಇದಕ್ಕೆ ಇದಕ್ಕೆ ಬಿ ಜೆ ಪಿ ಆನ್ಸರ್ ಮಾಡಬಾರ್ದು. ಇದು ಬಿ ಜೆ ಪಿ ಆನ್ಸರ್ ಮಾಡೋ ಕ್ವಶನ್ ಅಲ್ವೇ ಅಲ್ಲ. ಇದು ನರೇಂದ್ರ ಮೋದಿ ಅವರು ಆನ್ಸರ್ ಮಾಡಬಾರ್ದು, ಸಿದ್ದರಾಮಯ್ಯನವರು ಆನ್ಸರ್ ಮಾಡೋದು, ದಾರಿ ಹೋಗೋನು ಆನ್ಸರ್ ಮಾಡು. ಒಂದು ವೇಳೆ ರಾಹುಲ್ ಗಾಂಧಿ ಇಲ್ಲಿ ಸುಳ್ಳು ಹೇಳಿದ್ರೆ ಆಜೀವ ಪರ್ಯಂತ ಒಂದು ಸಾಂವಿಧಾನಿಕ ಸಂಸ್ಥೆ ವಿರುದ್ಧವಾಗಿ ನಯಾ ಪೈಸೆ ಡಾಕ್ಯುಮೆಂಟ್ ಇಲ್ಲದೆ ಈ ಮನುಷ್ಯ ಇಲ್ಲಿ ಹಿಂಗೆ ಆರೋಪ ಮಾಡಿದ್ದಾರೆ ಅಂತ ಹೇಳಿ ಜೈಲ್ಗೆ ಹಾಕ್ಬಿಡಿ, ಹಾಕ್ಸಿ, ಏನು ಕಂಪ್ಲೇಂಟ್ ಮಾಡಬೇಡಿ ಅಂತ ಇದೆ ಕಾನೂನು ಇದೆಯಾ ದೇಶದಲ್ಲಿ?
ಮಾನಸ್ ಹೌದು,
ಅದು ಯಾರ ಮೇಲೆ?
ಮಾನಷ್ಟ
ಚುನಾವಣೆ ಆಯೋಗದ ಮೇಲೆ ಮಾಡ್ತಿರೋ ಕಂಪ್ಲೇಂಟು.
ಮಾನಷ್ಟ ಮೊಕದ್ದಮೆನೂ ಹಾಕ್ಬೋದಲ್ಲ.
ಆ ಮತ್ತೆ ಪ್ರೆಸ್ ಮೀಟ್ ಮಾಡಿದ್ಯಾ ನೀನು, ಹೆಂಗಯ್ಯ ಮಾಡಿದೆ ನೀನು, ನಾನು ಇದು ಡೇಟಾನೇ ಕೊಟ್ಟಿಲ್ಲ ನಿನಗೆ, ನಿಮ್ಮ ಮತಪತ್ರ ನೀನು ತೋರಿಸಿರೋದೇ ಸುಳ್ಳು ಅಂತ ಹೇಳ್ಬೇಕಲ್ಲ. ಅದೇನು ಹೇಳದೇ ಇದ್ರೆ, ಅದೇನು ಹೇಳ್ತೀವಿ, ಬರೀ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಆಗಲ್ವಾ ಇದು ಅಂತ.
ಇಲ್ಲ, ಇವತ್ತು ಚುನಾವಣಾ ಆಯೋಗ ಏನ್ ಹೇಳ್ತಾ ಇದೆ ಅದು ಕಂಪ್ಲೀಟ್ಲಿ ರಾಂಗ್.
ಹ್ಮ್
ಯಾಕಂದ್ರೆ ಅವರು ಈಗ ಅವರೇ ಸಾಂವಿಧಾನಿಕ ಸಂಸ್ಥೆ ಅಂತ ಹೇಳ್ತೀವಿ, ಅದಕ್ಕೆ ಬಿಜೆಪಿನೂ ಪರ ಮಾತಾಡಂಗಿಲ್ಲ, ಕಾಂಗ್ರೆಸ್ ಪರ ಮಾತಾಡಂಗಿಲ್ಲ, ಏನಿಲ್ಲ. ಇವತ್ತು ನಾವು ಕೇಳೋ ಕ್ವಶನ್ಗೆ ಅವ್ರು ಆನ್ಸರ್ ಮಾಡ್ಬೇಕಷ್ಟೇ. ಈಗ ನಾವ್ ಯಾವ್ದೋ ಒಂದು ಆರ್ ಟಿ ಐ ಕೇಳ್ತೀವಿ, ಅವ್ರು ಕೊಡ್ತಾರೆ, ಯಾವ್ದೋ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮುನ್ಸಿಪಾಲ್ಟಿ. ಅದೇ ರೀತಿ ಇವತ್ತು ಚುನಾವಣಾ ಆಯೋಗನೂ ಕೂಡ ಈ ಮತಪಟ್ಟೆ ಪರಿಷ್ಕರಣೆ ಬಗ್ಗೆ ಅವರು ಸಮಂಜಸವಾದ ಉತ್ತರ ಕೊಡಬೇಕು ಮತ್ತೆ ಡೇಟಾ ಕೊಡಬೇಕು. ಅಲ್ಲ ಹೌದಪ್ಪ ರಾಹುಲ್ ಗಾಂಧಿ ನೀ ಸರಿ ಹೇಳಿಲ್ಲ ಅಂದ್ರೆ ಸರಿ ಹೇಳಿಲ್ಲ ಅಂತ ಡಿಕ್ಲರೇಷನ್ ಮಾಡ್ಬೇಕು, ಇಲ್ವಾ ತಪ್ಪು ಅಂದ್ರೆ ತಪ್ಪು ಅಂತ ಡಿಕ್ಲೇರ್ ಮಾಡ್ಬೇಕು. ಇವತ್ತು ಏನಾಗ್ತಾ ಇದೆ ಅಂದ್ರೆ ಅವರು ಎಸ್ಕೇಪ್ ರೂಟ್ ಅಲ್ಲಿ ಹೋಗ್ತಾ ಇದ್ದಾರೆ. ಮತ್ತೆ ಇನ್ನೊಂದು ವಿಡಿಯೋ ಡೆಲೀಟ್ ಮಾಡ್ತೀವಿ ಅಂತ ಹೇಳ್ತಾರೆ, ಈ ಏನು ಮತ ಮಾಡ್ತಿದ್ದನ್ನ ಅದನ್ನ ಯಾಕೆ ವಿಡಿಯೋ ಡೆಲೀಟ್ ಮಾಡ್ಬೇಕು ಫಾರ್ಟಿ ಫೈವ್ ಡೇಸ್ ಅಲ್ಲಿ, ಅದನ್ನ ಯಾಕೆ ಕೊಡಲ್ಲ ಅಂತ ಯಾಕೆ ಹೇಳ್ಬೇಕು? ಯಾಕಂದ್ರೆ ಇವತ್ತು ನಾವು ನೋಡ್ದಂಗೆನೆ ಯಾರು ಹಾಸನದಲ್ಲಿ ಒಂದು ಇನ್ಸಿಡೆನ್ಸ್ ನಡೀತು, ಯಾರು ದೇವರಾಜೇಗೌಡರು ಹೇಳಿದಾರೆ,
ಅಮ್ಮ, ನಮ್ಮ ಅಯ್ಯರ್ ಅಂಕಲ್ ಎಷ್ಟು ದುಃಖಿತರಾಗಿ ಕೂತ್ಕೊಂಡಿದ್ದಾರೆ ನೋಡಿ.
ಅದು ನೀತುವಿನ ಫೀಸ್ ಹೇಗೆ ಕಟ್ಟೋದು ಅನ್ನೋ ಚಿಂತೆನೆ. ನೀವು ಮಕ್ಕಳು, ನಿಮ್ಗೇನ್ ಗೊತ್ತು?
ಆ ಅದೆಲ್ಲ ಆವಾಗ ಅವರ ಹತ್ತಿರದ ಲಕ್ಷ್ಯಕ್ಕೆ ಹೋಗಕ್ ಹೇಳು. ಅಲ್ಲಿ ಎಲ್ಲಾ ಕೋರ್ಸ್ ಫೀಸು ಈಸಿಯಾಗಿ ಸಿಗುವ.
ಡಿ ಸಿ ಇಂದ ತಗೊಂಡ್ರಂತೆ. ಒಬ್ಬನೇ ವ್ಯಕ್ತಿ ಲೋಕಸಭಾ ಎಲೆಕ್ಷನ್ ಅಲ್ಲಿ ಅರವತ್ತು ಓಟ್ ಒತ್ತಿದಾರಂತೆ. ಅದನ್ನ ನನ್ನ ಹತ್ರ ಇದೆ ಅಂತ ದೇವರಾಜೇಗೌಡರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು. ಡಿ ಸಿ ಇಂದ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ, ನಾನು ಯಾವಾಗ ಬೇಕಾದ್ರೂ ಆ ವ್ಯಕ್ತಿನ ಇಳಿಸ್ತೀನಿ ಅಂತ.
ಓಕೆ
ಅಂದ್ರೆ ಅದೇ ರೀತಿ ಮಾಡ್ಬೋದಲ್ಲ. ಈಗ ಒಬ್ಬ ವ್ಯಕ್ತಿ ಒಳಗ್ ನುಗ್ಬಿಟ್ಟು ಅರವತ್ತು ಓಟು ಒತ್ಕೊಂಡ್ರೆ ಆ ವಿಡಿಯೋ ಸಿಗುತ್ತಲ್ಲ, ಅದನ್ನ ನಾವು ನೋಡ್ಬೋದಲ್ಲ, ಅದನ್ನು ಸಿಗುತ್ತೆ.
ಓಕೆ ಫೈನ್. ನೀವು ಸಂತ್ರಸ್ತರಿದ್ದೀರಿ ಒಂದು ಚುನಾವಣೆಯಲ್ಲಿ ಒಬ್ಬ ಅಧಿಕಾರಿ ಕ್ಯಾಮ್ರಾ ಸಿ ಸಿ ಕ್ಯಾಮ್ರಾ ಎದುರುಗಡೆ ಒತ್ತಿದ್ದು, ಸುಪ್ರೀಂ ಕೋರ್ಟ್ ಚೀರ್ಮಾರಿ ಆಗ್ತು.
ನಾವ್ ಹೇಳೋದು ಕ್ಯಾಮ್ರಾ ಕ್ಯಾಮ್ರಾ ಇದ್ದಾಗ ಒತ್ ಆಮೇಲೆ ಬೇಡ, ಇಲ್ಲಿ ಎಲ್ಲಿ ಪಂಜಾಬ್ ಅಲ್ಲಿ ನಡೀತಲ್ಲ, ಅಲ್ಲಿ ಸಿ ಸಿ ಕ್ಯಾಮ್ರಾ ನೋಡ್ಬಿಟ್ಟು ಇವರೇ ಬ್ಯಾಲೆಟ್ ಪೇಪರ್ನ ಈ ರಿಜೆಕ್ಟ್ ಮಾಡ್ತಾರೆ.
ಹ್ಮ್ ಚೀಮಾರಿ ಆಗ್ತು. ನಿಮ್ ನಿಮ್ಮ ಪಾರ್ಟಿನೇ ಪಂಜಾಬಲ್ಲಿ ಆಗಿರೋದಂಥ ಘಟನೆ, ಸಿ ಸಿ ಕ್ಯಾಮ್ರಾ ನೋಡಿ ನೋಡಿ ಹಾಂ ಚೀಮಾರಿ ಸುಪ್ರೀಂ ಕೋರ್ಟ್ ಸುಭಾಷ್ ಸರ್, ಸುಭಾಷ್ ಸರ್, ಇಲ್ಲಿ ಎರಡನೇ ಪಾಯಿಂಟ್ ಏನು ಗೊತ್ತಾ ಸರ್?
ಅಂದ್ರೆ ಎಲೆಕ್ಷನ್ ಕಮಿಷನ್ ಅದ್ರೊಳಗಡೆ ಇನ್ವಾಲ್ವ್ ಆಗುತ್ತೆ ಅಂದ್ಮೇಲೆ ಇನ್ನೇನ್ ವ್ಯವಸ್ಥೆ ನಡೀತಾ ಇರಲ್ಲಿ?
ನಾವು ಇ ವಿ ಎಂ ಬಗ್ಗೆ ಮಾತಾಡ್ತಿರ್ತಕ್ಕಂಥ ಹೊತ್ತಲ್ಲೇ ನೀವೊಂದು ವಿಡಿಯೋ ಕೊಡಿ. ವಿಡಿಯೋ ಅನ್ನೋದು ಏನಕ್ಕೆ ಚಿತ್ರೀಕರಣ ನಡೆಯುತ್ತೆ ಅವತ್ತು ಅಂತ ಹೇಳಿದ್ರೆ ಭದ್ರತೆ ದೃಷ್ಟಿಯಿಂದ. ಯಾರೋ ನುಗ್ಬಿಡಬಹುದು, ಹೊಡೆದು ಬಿಡಬಹುದು, ಮಾನಿಟರ್ ಮಾಡ್ಬೇಕು ನಾಳೆ ದಿನ, ಸಾಕ್ಷಿ ಬೇಕಾಗತ್ತೆ ಅಂತ ಹೇಳಿ. ಈ ಸಾಕ್ಷಿಯನ್ನ ಬರೀ ಆಯೋಗ ಇಟ್ಕೊಂಡ್ರೆ ಸಾಕಾ? ಒಬ್ಬ ವ್ಯಕ್ತಿಗೆ ಅನುಮಾನ ಬಂತು, ನನ್ನ ಹೆಸರಲ್ಲಿ ಬೇರೆ ಯಾವುದೋ ರಾಜ್ಯದಲ್ಲಿ ಯಾವನೋ ಓಟ್ ಹಾಕ್ತಾ ಇದ್ದಾನೆ ಅಂತ ಬಂದಾಗ ಒಂದು ಸಮಯ ಸಿಕ್ಕೇ ಸಿಗುತ್ತಲ್ಲಿ. ಯಾರು ಬಂದ್ರು, ಏನ್ ನಂಬರ್ ತೋರಿಸ್ತಪ್ಪ, ಯಾವ I D card ತೋರಿಸ್ತಾ, ಎಷ್ಟನೇ ಸೆಕೆಂಡ್ ಎಷ್ಟೇ ನಿಮಿಷಕ್ಕೆ ಬಂದ ಅಂತ ಇದ್ರೆ ಪ್ರೂಫ್ ಆಗ್ಬಿಡ್ತಾ ಇತ್ತದು. ವಿಡಿಯೋ ಕೊಡಲ್ಲ, ಬರೀ ನಲವತ್ತೈದು ದಿನ ಇಟ್ಕೋತೀನಿ, ಡಿಲೀಟ್ ಮಾಡಿಬಿಡ್ತೀನಿ ಅಂದ್ರೆ ಆ ವಿಡಿಯೋ ಚಿತ್ರೀಕರಣದ ಪರ್ಪಸ್ಸೇ ನಾಶ ಆದಂಗಲ್ವಾ ಅಂತ ಸುಭಾಷ್ ಸರ್.